ವಿಧಿಯಾಟ ರಚನೆ: ಶ್ರೀಯುತ ಗುಣಾಜೆ ರಾಮಚಂದ್ರ ಭಟ್. ಗಾಯನ: ಶಶಿಪ್ರಭಾ ವರುಂಬುಡಿ. ವಿಧಿಯಾಟ ಬಲ್ಲವರಾರಿಲ್ಲ ಜಗದಲ್ಲಿ, ಮದುವೆಯೋ ಮಸಣವೋ ನರಗೆ ಎದುರಿಸಬೇಕಿದೆ ಬದುಕಲ್ಲಿ ದುಗುಡವ, ಎದುರಿಸಬೇಕಿದೆ ಬದುಕಲ್ಲಿ ದುಗುಡವ, ಎದೆಗಟ್ಟಿ ಬೇಕಿದೆ ನಿನಗೆ. ವಿಧಿಯಾಟ ಬಲ್ಲವರಾರಿಲ್ಲ ಜಗದಲ್ಲಿ, ಮದುವೆಯೋ ಮಸಣವೋ ನರಗೆ. ರೂಪವೋ ಧನ ಬಲ ನಿನಗಿದ್ದ ಮಾತ್ರಕ್ಕೆ ಪಾಪದ ಹೊರೆಯೆಂದು ಬೇಡ. ರೂಪವೋ ಧನ ಬಲ ನಿನಗಿದ್ದ ಮಾತ್ರಕ್ಕೆ ಪಾಪದ ಹೊರೆಯೆಂದು ಬೇಡ. ಕೂಪದಿ ನರಳುತ ಕೊಳೆದಲ್ಲಿ ಸುಖವೇನು, ಕೂಪದಿ ನರಳುತ ಕೊಳೆದಲ್ಲಿ ಸುಖವೇನು, ತಾಪಸ ಬಾಳಲ್ಲಿ ಬಾಡ. ವಿಧಿಯಾಟ ಬಲ್ಲವರಾರಿಲ್ಲ ಜಗದಲ್ಲಿ, ಮದುವೆಯೋ ಮಸಣವೋ ನರಗೆ ಎದುರಿಸಬೇಕಿದೆ ಬದುಕಲ್ಲಿ ದುಗುಡವ, ಎದೆಗಟ್ಟಿ ಬೇಕಿದೆ ನಿನಗೆ. ದಾನವ ಮಾಡುತ್ತ ನೆಮ್ಮದಿ ಹೊಂದುತ್ತ ಮಾನವ ಬದುಕಲು ಹರುಷ. ದಾನವ ಮಾಡುತ್ತ ನೆಮ್ಮದಿ ಹೊಂದುತ್ತ ಮಾನವ ಬದುಕಲು ಹರುಷ. ಕಾನನ ರಾಜ್ಯದಿ ಬದುಕಲು ದುರಿತವು, ಕಾನನ ರಾಜ್ಯದಿ ಬದುಕಲು ದುರಿತವು, ದಾನಿಯೇ ಶ್ರೇಷ್ಠನು ಪುರುಷ. ವಿಧಿಯಾಟ ಬಲ್ಲವರಾರಿಲ್ಲ ಜಗದಲ್ಲಿ, ಮದುವೆಯೋ ಮಸಣವೋ ನರಗೆ ಎದುರಿಸಬೇಕಿದೆ ಬದುಕಲ್ಲಿ ದುಗುಡವ, ಎದೆಗಟ್ಟಿ ಬೇಕಿದೆ ನಿನಗೆ. ನೆರವನ್ನು ನೀಡುತ್ತ ಪುಣ್ಯವ ಗಳಿಸುತ್ತ ನರ ನೀನು ಸಾಯುಜ್ಯ ಪಡೆವೆ. ನೆರವನ್ನು ನೀಡುತ್ತ ಪುಣ್ಯವ ಗಳಿಸುತ್ತ ನರ ನೀನು ಸಾಯುಜ್ಯ ಪಡೆವೆ. ಧರೆಯಲ್ಲಿ ನೆಮ್ಮದಿ ಕಾಣಲು ಸಂತಸ, ಧರೆಯಲ್ಲಿ ನೆಮ್ಮದಿ ಕಾಣಲು ಸಂತಸ, ಕೊರಗೇಕೆ ಮಾನವ ಅಳುವೆ?
ವಿಧಿಯಾಟ ಬಲ್ಲವರಾರಿಲ್ಲ ಜಗದಲ್ಲಿ, ಮದುವೆಯೋ ಮಸಣವೋ ನರಗೆ ಎದುರಿಸಬೇಕಿದೆ ಬದುಕಲ್ಲಿ ದುಗುಡವ ಎದೆಗಟ್ಟಿ ಬೇಕಿದೆ ನಿನಗೆ. ಹಣವನ್ನು ಗಳಿಸುತ್ತ ಕೂಡಿಡಬೇಡವೋ ದಣಿವಿಂದ ಸೊರಗಿದೆ ಕಣ್ಣು. ಹಣವನ್ನು ಗಳಿಸುತ್ತ ಕೂಡಿಡಬೇಡವೋ ದಣಿವಿಂದ ಸೊರಗಿದೆ ಕಣ್ಣು. ಕಣದಲ್ಲೂ ಪರಮಾತ್ಮನಡಗಿರೆ ಕಾಣದೆ, ಕಣದಲ್ಲೂ ಪರಮಾತ್ಮನಡಗಿರೆ ಕಾಣದೆ ಹೆಣವಾಗಿ ಸೇರುವೆ ಮಣ್ಣು. ವಿಧಿಯಾಟ ಬಲ್ಲವರಾರಿಲ್ಲ ಜಗದಲ್ಲಿ, ಮದುವೆಯೋ ಮಸಣವೋ ನರಗೆ ಎದುರಿಸಬೇಕಿದೆ ಬದುಕಲ್ಲಿ ದುಗುಡವ ಎದೆಗಟ್ಟಿ ಬೇಕಿದೆ ನಿನಗೆ. ಎದುರಿಸಬೇಕಿದೆ ಬದುಕಲ್ಲಿ ದುಗುಡವ ಎದೆಗಟ್ಟಿ ಬೇಕಿದೆ ನಿನಗೆ, ಎದೆಗಟ್ಟಿ ಬೇಕಿದೆ ನಿನಗೆ.